ನಮಸ್ಕಾರ, ನಾನೆಲ್ಲ ಆತ್ಮೀಯರಿಗೆ ಶುಭ ಸಂಜೆ ಅಂತ ತಿಳಿಸ್ತಾ ಇವತ್ತಿನ ದಿವಸ ನಾವು ಈ ಒಂದು ವಿಡಿಯೋವನ್ನು ಎಲ್ಲರೂ ಸಹಿತ ಒಂದು ಮಹತ್ವವಾಗಿ ತೆಗೆದುಕೊಳ್ಳಿ. ತಗೊಂಡ್ರೆ ಮುಂದಿಂದ ಏನನ್ನೋದು ಗೊತ್ತಾಗುತ್ತೆ. ನಿಮ್ಗೆ ಎಷ್ಟು ಮಂದಿ ಆಗ್ತದಲ್ಲ ಅಷ್ಟು ಮಂದಿ ಶೇರ್ ಮಾಡಿ. ಇದು ನಾನು ಕೋಲ್ಕತ್ತಾ ಅಂದರೆ ಕಾಮಕ್ಕೆ ಹೊರಟಿದ್ದೆ. ನಿನ್ನೆ ಕೋಲ್ಕತ್ತಾ ಬಂದು ಹೌರಾದಿಂದ ಇದನ್ನು ನಾನು ಎಲ್ಲ ಸರ್ಚ್ ಮಾಡಿಬಿಟ್ಟು ಬಂದಿದ್ದು. ಈ ದೇವಸ್ಥಾನ ನಮ್ಮ ಹದಿನೆಂಟು ಶಕ್ತಿಪೀಠಗಳಲ್ಲಿ ಮುಖ್ಯವಾಗಿರ್ತಕ್ಕಂತಹ ಮೂರನೇ ಶಕ್ತಿಪೀಠವಾದಂತಹ ಶೃಂಖಲಾದೇವಿಯ ಒಂದು ಸಾನ್ನಿಧ್ಯ. ಇಲ್ಲಿ ಸತೀದೇವಿಯ ಹೊಟ್ಟೆಯ ಭಾಗ ಬಿದ್ದಿದೆ ಅಂತ ಹೇಳ್ತಾರೆ. ಹೀಗಾಗಿ ಈ ಹಿಂದೆ ಈ ಪಾಂಡವ ಅನ್ನುವಂಥ ಒಂದು ಊರಿದು. ಈ ಪಾಂಡವ ಅನ್ನುವಂತಹ ಊರಿನಲ್ಲೇ ಪಾಂಡವ ರಾಜ ಅನ್ನುವಂಥವನು ಈ ಒಂದು ದೇವಸ್ಥಾನ ಕಟ್ಟಿ ಇಲ್ಲೆಲ್ಲ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇದ್ವು. ಅದರ ದಬ್ಬಾಳಿಕೆ ಆದಂಥ ಸಮಯದೊಳಗೆ ಇದು ಆದ ನಂತರ ಆ ಒಂದು ಸೃ ಋಷ್ಯಶೃಂಗ ಮುನಿಗಳು ಇಲ್ಲೇ ವಾಸವಾಗಿದ್ದರು ಅಂತ ಹೇಳ್ತಾರೆ. ಅವರು ಈ ಒಂದು ದಬ್ಬಾಳಿಕೆ ಆದ ನಂತರ ಆ ದೇವಿಯ ಮೂರ್ತಿಯನ್ನು ನಮ್ಮ ಶೃಂಗೇರಿಯ ಶಾರದಾ ಪೀಠಿಯಲ್ಲಿ ಪೀಠದಲ್ಲಿ ಸ್ಥಾಪನೆ ಮಾಡಿದರು ಅನ್ನುವಂಥದ್ದು ಒಂದು ಪ್ರತೀತಿಯಾಗಿರುವಂಥದ್ದು. ಹೀಗಾಗಿ ನಾನು ಅನ್ನೋದೇನು ಅಂತಂದರೆ, ಇಷ್ಟೆಲ್ಲ ಜಾಗ ಇದೆ, ಇದೇನಿದೆ ಅಲ್ಲ, ಇದು ಪೂರ ವಿವಾದಾತ್ಮಕವಾಗಿರ್ತಕ್ಕಂತಹ ಜಾಗ. ಇಲ್ಲೊಂದು ಸ್ತೂಪ ಇದೆ, ಈ ಸ್ತೂಪವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ದೇವಿ ಮೂರ್ತಿ ಐತೆ ಇಲ್ಲ ಗೊತ್ತಿಲ್ಲ, ಆದರೆ ಬಿದ್ದಂಥ ಸ್ಥಳ ಅಂತೂ ಹೌದು. ಹೀಗಾಗಿ ನಾನು ಅದೇನು ಅಂತಂದರೆ, ಇದ್ರ ಆದಷ್ಟು ಎಲ್ಲರೂ ಸೇರಿ ಮಾಡಿ ನಮ್ಮ ಮೋದಿಯವ್ರಿಗೆ ಮುಟ್ಲಿ, ಮುಟ್ಟುವಂಥ ಮಟ್ಟಿಗೆ ಸಹಿತ ಇವ್ರಿಗೆ ಅದು ಗೊತ್ತಾಗಲಿ, ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಇದನ್ನು ಎಲ್ಲೇನೋ ಏನೋ ತೆಗಿತಾ ಇದ್ದಾರೆ. ಅಷ್ಟು ವಿಶೇಷವಾಗಿರ್ತಕ್ಕಂತಹ, ಅಷ್ಟು ಪ್ರಮುಖವಾಗಿರ್ತಕ್ಕಂತಹ ಈ ಒಂದು ಸ್ಥಳನೂ ಸಹಿತ ಉತ್ಖನನ ಆಗಲಿ ಅನ್ನುವಂಥದ್ದು ನನ್ನ ಒಂದು ಉದ್ದೇಶ. ಹಾಗೆಯೇ ಮಮತಾ ಅವರು ಸಹಿತ ಇದನ್ನು ಅವರ ಇರ್ತಕ್ಕಂಥ ರಾಜ್ಯದಲ್ಲಿರುವಂಥದ್ದು ಚೆನ್ನಾಗಿ ಮಾಡ್ಕೊಂಡು ಹೊರಟಿದ್ದಾರೆ. ಆದರೆ ಇಂಥ ಒಂದು ಐತಿಹಾಸಿಕ ಒಂದು ಪುರಾಣಿತವಾಗಿರ್ತಕ್ಕಂಥ ಒಂದು ಸ್ಥಳವನ್ನು ಯಾಕೆ ಹಿಂಗೆ ಬಿಟ್ಟಿದ್ದಾರೆ ಅನ್ನುವಂಥದ್ದು ನನಗೂ ಗೊತ್ತಿಲ್ಲ. ಹೀಗಾಗಿ ನಿಮ್ಮೆಲ್ಲರಿಗೂ ಒಂದು ಅರಿಕೆ ಮಾಡ್ಕೊಳ್ಳುವಂಥದ್ದು ಏನು ಅಂದರೆ, ಆದಷ್ಟು ಇದನ್ನು ಎಲ್ಲರೂ ಸೇರ್ ಮಾಡಿ ಸೇರ್ ಮಾಡಿ ಇದನ್ನು ಮೋದಿಯವ್ರ ಮುಟ್ಟು ಮಟ್ಟನೂ ಸಹಿತ. ಆದರೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಶಕ್ತಿಪೀಠಗಳ ಬಗ್ಗೆ ಭಾಳ ವಿಶೇಷವಾಗಿರ್ತಕ್ಕಂಥವು ಇನ್ನು ಹದಿನೇಳು ಶಕ್ತಿಪೀಠಗಳು ಸಹಿತ ಭಾಳ ವಿಶೇಷವಾಗಿ ನಮಗೆಲ್ಲರೂ ಸಹಿತ ನೋಡ್ಲಿಕ್ಕೆ ಸಿಗ್ತಾವೆ. ಆದರೆ ಇಲ್ಲೇ ಬಂದರೆ ಒಳಗಡೆ ಬಿಡಲ್ಲ, ಕಿಲಿ ಹಾಕಿದ್ದಾರೆ, ಒಂಥರ ಕಿಲಿ ಹಾಕಿದ್ದಾರೆ, ಕಿಲಿ ಹಾಕಿ ಎಲ್ಲವೂ ಸಹಿತ ಬಂದ್ ಮಾಡಿದ್ದಾರೆ. ಹೀಗಾಗಿ ನಾನು ಅದೇನು ಅಂತಂದರೆ, ಇದನ್ನು ಒಂದು ಸ್ವಲ್ಪ ಎಲ್ಲದೂ ಮುಟ್ಲಿ, ಮುಟ್ಟಿ ಇದನ್ನು ಸಹಿತ ಒಂದು ಉತ್ಖನನ ಮಾಡಿದರೆ ಬಹಳ ಒಳ್ಳೆಯ ಇರ್ತಕ್ಕಂಥದ್ದು ಆಗುತ್ತೆ ಅನ್ನುವಂಥದ್ದು. ಹೇಗೆ ಹದಿನೇಳು ಇದ್ದಾವಲ್ಲ, ಈಗ ನೋಡಿರಿ, ಶೃಂಗಿ ಶೃಂಗೇರಿ ಶಾರದಾ ಪೀಠದವರು ಈ ಒಂದು ಕಾಶ್ಮೀರದಲ್ಲಿರ್ತಕ್ಕಂತಹ ಒಂದು ಶಕ್ತಿಪೀಠ ಅಲ್ಲಿದೆ, ಅದು ಪಾಕ ಆಕ್ರಮಿತ ಒಂದು ಪ್ರದೇಶದೊಳಗಿತ್ತು. ಹೀಗಾಗಿ ಅದನ್ನು ಸಹಿತ ಈಗ ಪಡ್ಕೊಂಡು ಅಲ್ಲಿ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಇಲ್ಲಿ ಸಹಿತ ಆದರೆ ಏನು ತಪ್ಪೇನಿಲ್ಲ ಅನ್ನುವಂಥದ್ದು ನನ್ನ ಒಂದು ಉದ್ದೇಶ. ಇದೇನು ನಿಮ್ಗೆ ತಪ್ಪು ಅನ್ನಿಸ್ತದೋ ಸರಿ ಅನ್ನಿಸ್ತದೋ ನನಗಂತೂ ಗೊತ್ತಿಲ್ಲ. ಆದರೆ ಇದು ಉತ್ಖನನವಾದರೆ ಇದನ್ನು ಒಂದು ಸರ್ಚ್ ಮಾಡಿ ಇದಕ್ಕೊಂದು ಸ್ಥಳವನ್ನು ಮಾಡಿ ಒಂದು ದೇವಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರೆ ಭಾಳ ಒಳ್ಳೆಯ ಇರ್ತಕ್ಕಂತಹ ಒಂದು ಫಲ ದೀದಿಯವರಿಗೂ ಸಿಗ್ತದೆ, ಅದ್ರ ಜೊತೆಯಾಗಿ ಮೋದಿಯವ್ರಿಗೆ ಸಿಗ್ತದೆ. ಅದಕ್ಕೆ ಇದೇನು ಒಂದು ಎಲ್ಲರಿಗೂ ಸಹಿತ ಸೇರಿ ಮಾಡಿ ಆದಷ್ಟು ನೋಡುವ, ಇದನ್ನು ಇರ್ತಕ್ಕಂಥದ್ದು ನಮ್ಮ ಕೈಲಾದಷ್ಟು ಒಂದು ಪ್ರಯತ್ನವನ್ನು ಮಾಡೋಣ. ಇದು ಶೃಂಖಲಾದೇವಿಯ ಒಂದು ಸಾನ್ನಿಧ್ಯ ಪಾಂಡವ ಅನ್ನುವಂಥ ಊರಿನಲ್ಲಿದೆ.
ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಹೀಗಾಗಿ ಈ ಒಂದು ಕ್ಷೇತ್ರದೊಳಗೆ ಇದನ್ನು ಯಾವುದೂ ಸಹಿತ ಇಲ್ಲಿ ಅವರು ಒಳಗಡೆನೇ ಬಿಡಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಈ ಒಂದು ಇರ್ತಕ್ಕಂಥದ್ದು ಪೂರ್ಣವಾಗಿ ಬೇಲಿ ಹಾಕಿದ್ದಾರೆ, ಒಂಥರ ದಿಗ್ಬಂಧನ ಮಾಡ್ದಂಗೆ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಇದನ್ನೆಲ್ಲರೂ ಸಹಿತ ಶೇರ್ ಮಾಡಿ, ನಿಮ್ಗೆ ಆದಷ್ಟು ಒಂದು ಕಮಿಟ್ ಮಾಡಿರಿ. ಇದನ್ನ ಎಲ್ಲರಿಗೂ ನಾನು ಕಳಿಸಿರ್ತೇನೆ. ನಿಮ್ಗೆ ಆದಷ್ಟು ಒಂದು ಏನ ಇದು ಒಂದು ಮುಟ್ಟಬೇಕು ಅನ್ನುವಂಥದ್ದು ನನ್ನೊಂದು ಉದ್ದೇಶ. ಹೇಗೆ ಹನ್ನೆರಡು ಜ್ಯೋತಿರ್ಲಿಂಗಗಳ ಒಂದು ಸಾನ್ನಿಧ್ಯ ನಮ್ಮ ಭಾರತಕ್ಕಿದೆಯಲ್ಲ, ಹಾಗೆಯೇ ಈ ಒಂದು ಹದಿನೇಳು ಶಕ್ತಿಪೀಠಗಳಲ್ಲಿ ಎಲ್ಲ ಹದಿನೇಳು ಶಕ್ತಿಪೀಠಗಳು ಒಂದೊಂದು ಕ್ಷೇತ್ರದೊಳಗಿದ್ದಾವೆ. ಈ ಒಂದು ಶಕ್ತಿಪೀಠ ಮಾತ್ರ ಇಷ್ಟು ಒಂದು ಸಮಸ್ಯೆಯಲ್ಲಿ ಕೂತ್ಕೊಂಡಿದೆ. ಹೀಗಾಗಿ ನನ್ನೊಂದು ಅರಿಕೆ, ಆ ತಾಯಿಯ ಒಂದು ಸಾನ್ನಿಧ್ಯ ಇಲ್ಲಿ ಬಂದರೆ ಇನ್ನೂ ಒಳ್ಳೆ ಇರತಕ್ಕಂಥದ್ದು ಸಿಗ್ತದೆ ಅನ್ನುವಂಥದ್ದು ನನ್ನ ಒಂದು ಉದ್ದೇಶ. ಇದು ನೋಡಿ, ಇದು ದೇವಸ್ಥಾನದ ಹಳೆಯ ದೇವಸ್ಥಾನ ಇದು. ಇದು ಇಲ್ಲೇ ಮಂದಿರ ಇತ್ತು ಅನ್ನೋದಕ್ಕೆ ಎಲ್ಲ ಪುರಾವೆಗಳು ಇದ್ದಾವೆ. ಅದಕ್ಕೆ ಯಾಕೆ ಈ ಥರವಾಗಿ ಆಗಿದೆ ಅನ್ನುವಂಥದ್ದು ನನಗೆ ಗೊತ್ತಾಗ್ತಾಯಿಲ್ಲ. ಹೀಗಾಗಿ ತಮಗೆಲ್ಲರಿಗೂ ಒಂದು ಅರಿಕೆ ಏನಪ್ಪ ಅಂದರೆ, ಇದನ್ನೆಲ್ಲರಿಗೂ ಒಂದು ಶೇರ್ ಮಾಡಿ. ಈ ಮೀಡಿಯಾ ಅನ್ನುವಂಥದ್ದು ಎಷ್ಟಿದೆ ಅದು ಎಲ್ಲವೂ ಸಹಿತ ಅವ್ರು ಮುಟ್ಟು ಮುಟ್ಟನ್ನು ಸಹಿತ ಕಳಿಸೋದ್ರಿಂದ ಒಳ್ಳೆ ಇರತಕ್ಕಂಥದ್ದು ಆದರೆ ಸಾಕು. ನಾವು ಏನು ಇದರಿಂದ ಆಸೆ ಪಡತಕ್ಕಂಥದ್ದು ಏನಿಲ್ಲ. ಆದರೆ ಇದನ್ನು ಉತ್ಖನನ ಮಾಡಿದಕ್ಕೊಂದು ಒಂದು ಸಾನ್ನಿಧ್ಯ ಕೊಟ್ಟರೆ ಒಳ್ಳೆ ಇರತಕ್ಕಂಥ ಒಂದು ಕ್ಷೇತ್ರ ಆಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಉದ್ದೇಶ. ನಮ್ಮ ಭಾರತ ಇದ್ಕೊಂಡು ಇಷ್ಟೆಲ್ಲ ಕುತ್ಕೊಂಡಿದೆಯಲ್ಲ, ಅದಕ್ಕೆ ನನಗೆ ಭಾಳ ನೋವಾಗಿದೆ. ಎಲ್ಲ ಇರತಕ್ಕಂಥ ಹನ್ನೆರಡು ಜ್ಯೋತಿರ್ಲಿಂಗ ನೋಡಿದ್ದೇನೆ, ಇನ್ನು ಹದಿನೆಂಟು ಶಕ್ತಿಪೀಠ ನೋಡ್ಬೇಕನ್ನುವಂಥ ಆಸೆಯಿಂದ ಈ ಒಂದು ಇರ್ತಕ್ಕಂಥ ಸ್ಥಳಕ್ಕೇ ನಾನು ಮುದ್ದಾಂ ಬಂದಿದ್ದು. ಹೀಗಾಗಿ ನಿಮ್ಗೆಲ್ಲರಿಗೂ ಒಂದು ಆರೈಕೆ ಮಾಡುವಂಥದ್ದು, ಇದನ್ನು ಶೇರ್ ಮಾಡಿ ಎಲ್ಲರಿಗೂ ತಿಳಿಸುವಂಥದ್ದು ಮತ್ತು ಮೋದಿಯವ್ರಿಗೆ ಮುಟ್ಟುವಂಥದ್ದು, ದೀದಿಯವ್ರಿಗೆ ಮುಟ್ಟುವಂಥದ್ದು ಮಟ್ಟ ಇದನ್ನು ಬಿಡುವಂಥದ್ದು ಬೇಡ ಅನ್ನುವಂಥದ್ದು ನನ್ನ ಉದ್ದೇಶ. ಸರಿ, ನೀವೆಲ್ಲ ಇದಕ್ಕೆ ಏನಂತೀರಾ ಕಮೆಂಟ್ ಮಾಡಿ.